77ರಲ್ಲಿ Chikkaballapura ತಾಲೂಕಲ್ಲಿ ಅಂಗನವಾಡಿಗಳು ಪ್ರಾರಂಭ ಆಯಿತು. ಆವಾಗಿಂದ 100 ರೂಪಾಯಿ ಗೌರವಧನಕ್ಕೆ, 50 ರೂಪಾಯಿ ಗೌರವಧನಕ್ಕೆ ಸಹಾಯಕಿಯರು, 100 ರೂಪಾಯಿ ಗೌರವಧನಕ್ಕೆ ಕಾರ್ಯಕರ್ತೆಯರು ದುಡಿದ್ವಿ. ಎಲ್ಲ ದುಡಿತಾ ಇದ್ವಿ. ಹಾಗೆ 1,000 2,000 ಜಾಸ್ತಿ ಆಗಿ 2011ಕ್ಕೆ 3,000 ರೂಪಾಯಿ ಗೌರವಧನ ಕಾರ್ಯಕರ್ತರಿಗೆ, 1,500 ರೂಪಾಯಿ ಸಹಾಯಕಿಯರಿಗೆ ಆಯಿತು. ಆಗ ಯಡಿಯೂರಪ್ಪ ಅವ್ರ ಸರ್ಕಾರ ಇದ್ದಂಥ ಸಮಯದಲ್ಲಿ ನಮಗೆ ನಿವೃತ್ತಿ ಒಂದು ಕೊಡಬೇಕು ಅಂತ ನಾವು ಕೇಳ್ತಾ ಇದ್ದಿದ್ದಕ್ಕೆ ಅವರು ಒಂದು ನಿವೃತ್ತಿ ಅಂತ ಮಾಡಿದ್ರು. ಆವಾಗ ನಿವೃತ್ತಿ ವೇತನ ಕೊಡೋಕ್ಕಾಗಲ್ಲ ನಿಮಗೆ ಅಂತ ಹೇಳಿ ಒಂದು ಇಡಿಗಂಟು ಅಂತ ಮಾಡಿದ್ರು. 50,000 ಕಾರ್ಯಕರ್ತೆಯರಿಗೆ, 30,000 ಸಹಾಯಕಿಯರಿಗೆ ಅಂತ ಮಾಡಿ ಅದನ್ನು ಕೊಟ್ಬಿಟ್ಟು ಆವಾಗ 60 ವರ್ಷ ತುಂಬಿದಂಥ ಎಲ್ಲ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನ ರಾಜ್ಯ ವ್ಯಾಪ್ತಿ ನಿವೃತ್ತಿಯನ್ನು ಗೊಳಿಸಿದ್ರು. ನಂತರ ಏನಾಯಿತು ಅಂದರೆ NPSನ ಜಾರಿಗೊಳಿಸಿದ್ರು. ಆಗ ಜಾರಿಗೊಳಿಸಿದ ಸಂದರ್ಭದಲ್ಲಿ 16ಕ್ಕೆ NPS ನಿಂತೋಯ್ತು. ಆ NPS ಅಲ್ಲಿನೂ ತುಂಬ ತಾರತಮ್ಯ ಆಯಿತು. 10 ವರ್ಷ ಸೇವೆ ಮಾಡಿದವ್ರಿಗೆ 60,000 70,000 ಬಂತು. 30 ವರ್ಷ 40 ವರ್ಷ ಸೇವೆ ಮಾಡಿದವ್ರಿಗೆ 80,000 85,000. ಕೊನೆ ಲಾಸ್ಟ್ ಅಂದರೆ NPS ಅಲ್ಲಿ ಬಂದಂಥ ಹಣ 89,000ದವರೆಗೂ ಮಾತ್ರ ಬಂತು. ಆದರೆ ಇಷ್ಟು ವರ್ಷ ದುಡಿದಂಥ ಕಾರ್ಯಕರ್ತೆಯರಿಗೆ ತುಂಬ ಏನೂ ಇಲ್ಲದೆ ಜೀವನದಲ್ಲಿ ಕಷ್ಟಪಡುವಂಥ ಪರಿಸ್ಥಿತಿ ಬಂತು. ಇದೆಲ್ಲದರ ಮಧ್ಯೆ ಏನಾಯಿತು ಅಂದರೆ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶವನ್ನು ಮಾಡಿದ್ರು. ಏನಂತ ಅಂದರೆ 1972ರಿಂದ ಯಾರು ಕೆಲಸ ಮಾಡ್ತಾ ಇರ್ತಾರೋ, 5 ವರ್ಷ ಕೆಲಸ ಸೇವೆ ಸಲ್ಲಿಸಿದಂಥ ಎಲ್ಲರಿಗೂ ನೀವು ಈ ಪಿಂಚಣಿ ಇದಿದೆ ಇಲ್ಲ, ಉಪಧನ ಏನಿದೆ ಗ್ರ್ಯಾಚ್ಯುಟಿ ಹಣವನ್ನು ಕೊಡಬೇಕು ಅಂತ ಮಾಡಿದ್ರು. ಆಗ 2011-12ರಲ್ಲಿ ನಿವೃತ್ತಿ ಆದವ್ರಿಗೆಲ್ಲ ಕೊಡಬೇಕು ಅಂತ ನಾವು ಬೇಕಾದಷ್ಟು ಸಭೆಗಳನ್ನು ಮಾಡಿದ್ವಿ. ನಮ್ಮ ಮಿನಿಸ್ಟ್ರು ಸಭೆ ಮಾಡಿದ್ರು. ನಮ್ಮ ಮುಖ್ಯ ಕಾರ್ಯದರ್ಶಿಗಳಾದಂಥ 3 ಜನ ಕಾರ್ಯದರ್ಶಿಗಳು ಬದಲಾವಣೆ ಆಯಿತು. ಅವರು ಎಲ್ಲ ಮಾಡಿದ್ರು. ಅವರು ಅದನ್ನು ನಿಮಗೆ ಕೊಡ್ತೀವಿ ಅಂತ ಭರವಸೆ ಕೂಡ ಕೊಟ್ಟರು. ಆವಾಗ ನಾವೊಂದು ದೊಡ್ಡ 3 ಸಂಘಟನೆಗಳು ನಾವು ಒಂದಾದ್ವಿ. ಒಂದಾಗ್ಬಿಟ್ಟು ಒಂದು ಬೃಹತ್ ಮಟ್ಟದಲ್ಲಿ ಮುಷ್ಕರವನ್ನು ಬೆಂಗಳೂರಲ್ಲಿ ಮಾಡಿದ್ವಿ. ಅದೆಲ್ಲ ಆಯಿತು, ಕೊಡ್ತಾರೆ ಅಂತ ಪಾಪ ನಾವು ಎಲ್ಲ ಹೆಣ್ಮಕ್ಳಿಗೂ ಹೇಳಿದ್ವಿ, ಬರೀ 23, 24 ಕೊಡೋದಲ್ಲ, 11ರಿಂದನೂ ಕೊಡ್ತಾರೆ, ನಿಮಗೂ ಏನೋ ಒಂದು 4 ಕಾಸು ಬರುತ್ತೆ ಅಂತ. ಏಕೆಂದರೆ ಎಲ್ಲರೂ ಕಷ್ಟದಲ್ಲಿದ್ದಾರೆ ಈಗ. ಅದು ಕೆಲವ್ರಿಗೆ ದುಡ್ಡು ಬಂದ ತಕ್ಷಣ ಅನಾರೋಗ್ಯ ಆಯಿತು, ಮಕ್ಕಳು ತೊಗೊಂಡ್ಬಿಟ್ರು, ಏನೋ ಆಯಿತು, ಇವತ್ತು ಅವ್ರು ನೋಡೋರು ಇಲ್ಲದೆ ಆಗ್ಬಿಟ್ಟಿದ್ದಾರೆ. ಈ ಉಪಧನವನ್ನು ಇವ್ರು ಏನು ಮಾಡಿದ್ದಾರೆ ಅಂದರೆ 23, 24ಕ್ಕೆ ಅಂತ ಮಾಡಿಬಿಟ್ಟು 39 ಕೋಟಿ ತೆಗೆದಿದ್ದೀವಿ ನಾವು ಅಂತ ಹೇಳಿಬಿಟ್ಟು 23 ಏಪ್ರಿಲಿಂದ 24 ಮಾರ್ಚ್ವರೆಗೆ ಕೊಡೋಕ್ಕೆ ಶುರು ಮಾಡಿದ್ರು. ನಮ್ಗೆ ಏನು ಹೇಳಿದರು ನಮ್ಮ ಮಂತ್ರಿಗಳು ಅಂದರೆ, ನಮ್ಮ ಮುಷ್ಕರದಲ್ಲಿ ಬಂದು 27ನೇ ತಾರೀಕು ಅಥವಾ 28ನೇ ತಾರೀಕು ಮಾರ್ಚಲ್ಲಿ ನಿಮ್ಮನ್ನೆಲ್ಲ ಸಂಘಟನೆಗಳನ್ನ ಒಂದು ಸಭೆ ಕರಿತೀವಿ, ಆ ಸಭೆಯಲ್ಲಿ ನಿಮ್ಮನ್ನು CM ಹತ್ರ ಮಾತಾಡಿಸ್ತೀವಿ, ಆಗ ಖಂಡಿತ ನಿಮ್ಗೆ ಕೊಡ್ತೀನಿ, ನಿಮ್ಮನ್ನೆಲ್ಲ ನೋಡಿದ್ರೆ ನನಗೂ ಮಮಕಾರ ಇದೆ, ನಾನು ಒಬ್ಬ ಮಹಿಳೆ ಅಲ್ವಾ ಅಂತ ಏನೋ ಪಾಪ ಅವ್ರಿಗೆ ಏನೇನು ಬೇಕೋ ಅದೆಲ್ಲ ಹೇಳ್ಬಿಟ್ಟು ಕೊಟ್ಟೋದ್ರು. ಅದೇ ಆಸೆಯಲ್ಲಿ ನಾವು 27 ಆಗೋಯ್ತು, ಮೀಟಿಂಗೇ ಕರೀಲಿಲ್ಲ, 28 ಆಯಿತು, ಮೀಟಿಂಗೇ ಕರೀಲಿಲ್ಲ. ನಾವು ಎಲ್ಲ ಸಂಘಟನೆಯವರು ಮಾತಾಡಿ ಕೇಳಿದ್ವಿ, ಯಾಕೆ ಕರೆದಿಲ್ಲ ಅಂದರೆ 28ನೇ ತಾರೀಕು ಸಾಯಂಕಾಲಕ್ಕೆ 39 ಕೋಟಿನ ಬಿಡುಗಡೆ ಮಾಡಿಬಿಟ್ಟು 23, 24 ಏನು ನಿವೃತ್ತಿ ಆಗಿದ್ರು ಅವ್ರಿಗೆ ಮಾತ್ರ ಉಪಧನವನ್ನು ಕೊಡೋಕ್ಕೆ ಆದೇಶವನ್ನು ಮಾಡಿಬಿಟ್ರು. ಈಗ ಏನಾಗಿದೆ ಅಂದರೆ, ಒಂದೇ ವರ್ಷದವರು ಮಾತ್ರ ಈ ಹಣ ಸಿಕ್ಕಿದೆ. ಈ 40 ವರ್ಷ, 45 ವರ್ಷ, 50 ವರ್ಷ, ಇದು ನಮ್ಮ ಯೋಜನೆ ಆಗಿ 50 ವರ್ಷ ಆಯಿತು. ಈ 75ರಿಂದ 25ಕ್ಕೆ 50 ವರ್ಷ ಆಗಿದೆ. ಆದರೆ ಯಾರೂ ಕಣ್ಬಿಟ್ಟು ನೋಡೋ ಪರಿಸ್ಥಿತಿಗೆ ಹೋಗಿಲ್ಲ. ಅಂಗನವಾಡಿ ಕಾರ್ಯಕರ್ತರು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅದರಿಂದ ನಾವೇನು ಮಾಡಿದ್ದೀವಿ ಅಂದರೆ, ನಾವು ಒಗ್ಗಟ್ಟಾಗಿ ಒಂದು ಮುಷ್ಕರವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಫೆಬ್ರವರಿ ನಾಳೆ ಜೂನ್ 4ನೇ ತಾರೀಕು ನಮ್ಮ ಫ್ರೀಡಂ ಪಾರ್ಕಲ್ಲಿ ಎಲ್ಲ ರಾಜ್ಯದ ಎಲ್ಲ ನಿವೃತ್ತಿಯಾದಂಥ ಕಾರ್ಯಕರ್ತರು ಮತ್ತು ಸಹಾಯಕಿಯರನ್ನು ಸೇರಿಸಿ ಅಲ್ಲಿ ಕುತ್ಕೊಂಡು ಸರ್ಕಾರದ ಗಮನಕ್ಕೆ ತರಬೇಕು ಅಂತ. ಇವತ್ತು ಕೂಡ ನಮ್ಮದು ಮುಷ್ಕರನೇ ಇತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ. ಆದರೆ ತುಂಬ ವಯಸ್ಸಾಗಿರೋರು ಪಾಪ ಕೆಳಗಡೆ ಕೂತ್ಕೊಳ್ಳೋಕ್ಕಾಗಲ್ಲ, ಬಿಸಿಲು ಅಂತ. ನಾನು ನಿವೃತ್ತಿ ಅಂಗನವಾಡಿ ಕಾರ್ಯಕರ್ತೆ. ನಾನು 2016ರಲ್ಲಿ ನಿವೃತ್ತಿಯಾದೆ. ಈ ಕರ್ನಾಟಕ ರಾಜ್ಯದಲ್ಲಿ 2011ರಿಂದ ರಾಜ್ಯ ಸರ್ಕಾರ ನಿವೃತ್ತಿಯನ್ನು ಘೋಷಣೆ ಮಾಡಿತು. ಆಗಿಂದ ನಿವೃತ್ತಿ ಆದಂಥವರು ಈಗ 22,000 ಜನ, 20,000 ಜನ, ಸ್ವಲ್ಪ ಜನ ಸತ್ತೋಗಿದ್ದಾರೆ, 20,000 ಜನ ಇವಾಗ ಇದ್ದೀವಿ. ಆದರೆ ಸುಪ್ರೀಂ ಕೋರ್ಟು 72ರಲ್ಲಿ ಒಂದು ಆರ್ಡರ್ ಮಾಡ್ತು. ಏನಂದರೆ, ಎಲ್ಲ ಕೆಲಸ ಮಾಡಿದಂಥ 5 ವರ್ಷ ಯಾರು ಸೇವೆ ಸಲ್ಲಿಸಿರ್ತಾರೋ ಅವರಿಗೆ ನೀವು ಗ್ರ್ಯಾಚ್ಯುಟಿ ಅಮೌಂಟ್ ಅಂದರೆ ಉಪಧನವನ್ನು ಕೊಡಬೇಕು ಅಂತ ಮಾಡ್ತು. ಅದನ್ನು ಗುಜರಾತಲ್ಲಿ ಒಬ್ಬರು ಅಂಗನವಾಡಿ ಕಾರ್ಯಕರ್ತೆ ಕೋರ್ಟ್ಗೆ ಹೋಗಿ ಅವ್ರು ಅಲ್ಲಿಂದ ಅದನ್ನು ಗೆದ್ದು ಬಂದಿದ್ದಾರೆ. ಅದನ್ನು ಇಡೀ ದೇಶವ್ಯಾಪ್ತಿ ಜಾರಿಗೊಡಬೇಕು ಅಂತ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಜಾರಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ 39 ಕೋಟಿ ಹಣವನ್ನು ತೆಗೆದಿದ್ದಾರೆ. ಅದನ್ನು ನಮಗೂ ಕೊಡ್ತಾರೆ ಅಂತ ನಾವು ಮಾತುಕತೆ ಬೇಕಾದಷ್ಟು ಸಲ ಮಾಡಿದ್ದೀವಿ. ಕಾರ್ಯದರ್ಶಿಗಳು, ಮಿನಿಸ್ಟರ್ ಹತ್ರ ಎಲ್ಲ, ಮುಖ್ಯಮಂತ್ರಿ ಹತ್ರ ಎಲ್ಲ ಮಾಡಿದ್ದೀವಿ. ಕೊಡ್ತೀವಿ ಕೊಡ್ತೀವಿ ಅಂತ ಎಲ್ಲ ಭರವಸೆ ಕೊಟ್ಬಿಟ್ಟು ದಿನಾಂಕ ಮಾರ್ಚ್ 28, 29ರಲ್ಲಿ ಎಲ್ಲ ಸೇರಿ ನಮಗೆ ಅನ್ಯಾಯ ಮಾಡಿದ್ದಾರೆ. ತುಂಬ ಜನಕ್ಕೆ ಅನ್ಯಾಯ ಆಗಿದೆ, ನನಗೂ ಅನ್ಯಾಯ ಆಗಿದೆ. ಯಾಕೆಂದರೆ ನಾವು ಬರೀ 83,000 ರೂಪಾಯಿ ನಾವು NPS ಅಲ್ಲಿ ತೊಗೊಂಡಂಥವ್ರು. ನಾನು 39 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಆದರೆ ನಿವೃತ್ತಿ ಆದಂಥವ್ರಿಗೆ 11ರಿಂದ ಕೊಡಬೇಕಿತ್ತು. ಅವರು ಒಂದು ಕಾನೂನಲ್ಲಿ ಇರುವಾಗ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನೇ ತಿರಸ್ಕಾರ ಮಾಡಿದ ರಾಜ್ಯ ಸರ್ಕಾರ ಅಂದಾಗ ಇದು ತುಂಬ ಬೇಸರವಾದಂಥ ವಿಷಯ. ಏಕೆಂದರೆ ನಮ್ಮ ಮುಖ್ಯಮಂತ್ರಿಗಳು ಕಾನೂನನ್ನು ತಿಳಿದಂಥವರು, ಅವ್ರಿಗೆಲ್ಲ ಗೊತ್ತಿದೆ. ಅವರು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಬೇಕಾಗಿತ್ತು, ಆ ಥರ ಮಾಡಬೇಡಮ್ಮ, ಈ ಥರ ಮೊದಲಿಂದ ಕೊಟ್ಕೊಂಡು ಬನ್ನಿ ಅಂತ. ಅವರು ತೆಗ್ದಿದ್ದೀವಿ, ಇದೇನೋ ವಾಪಸ್ ಹೋಗುತ್ತೆ ಅಂದರೆ ಸರ್ಕಾರದಲ್ಲಿ ತೆಗ್ದಿದ್ದಣ ಏನು ವಾಪಸ್ ಹೋಗಲ್ಲ. ಅವ್ರು 11ರಿಂದ ಕೊಟ್ಟಿದ್ರೆ 20ರವರೆಗೂ ಹಾಕ್ತಾ ಇತ್ತು ಆ 39 ಕೋಟಿ. ಮತ್ತೆ ತೆಗೆದಂಥ ಇವಾಗ 5 ವರ್ಷ ಏನಿದೆ ಅದಕ್ಕೆ ಕೊಡ್ಬೋದಾಗಿತ್ತು. ಆದರೆ ಅವರು ಕೊಟ್ಟಿಲ್ಲ. ನಮ್ಮೆಲ್ಲ ಹೆಣ್ಮಕ್ಳಿಗೂ ಅನ್ಯಾಯ ಆಗಿದೆ ಅಂತ ನಾನು ಇವತ್ತು ಒಂದು ಮುಷ್ಕರ ಮಾಡಬೇಕಿತ್ತು. ಇವತ್ತು DC office ಹತ್ರ ನಮ್ಮ ಕಾರ್ಯಕ್ರಮ ಹಾಗೇ ಇತ್ತು. ಅದೇ ಎಲ್ಲ ವಯಸ್ಸಾದರೂ ಈ ಬಿಸಿಲು ತಡ್ಕೊಳಕ್ಕಾಗಲ್ಲ ಅಂತ ನಾವು ಇಡೀ ರಾಜ್ಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ ಸರ್. ಜಿಲ್ಲೆದೆಲ್ಲ ತಗೊಂಡಿಲ್ಲ ನಾನು, ಬರೀ ನಮ್ಮ ತಾಲೂಕು ಮಾತ್ರ ತಗೊಂಡಿದ್ದೀನಿ. 129 ಜನ ಇದ್ದೀವಿ ನಾವು ಸರ್. ಬಿಡೋಕ್ಕೆ ಸಾಧ್ಯನೇ ಇಲ್ಲ.
ಬಿಡಲ್ಲ ಸರ್ ನಾವು.
ಏಕೆಂದರೆ ನಾವು ಇರಮ್ಮ 100 ರೂಪಾಯಿ ಗೌರವಧನದಿಂದ 70 ರತ್ನಮ್ಮ 100 ರೂಪಾಯಿ ಗೌರವಧನದಿಂದ ಇವತ್ತು 11,500ಕ್ಕೆ ಬಂದಿದೆ ಅಂದರೆ ಸರ್ಕಾರ ಆಗಲಿ ಯಾವ ಅಧಿಕಾರಿ ಕೊಡಿಸಿಲ್ಲ ಸರ್ ನಮಗೆ.
ನಮಗೆ ತುಂಬ ಕಷ್ಟ. ಮಗನ ಸೇರಲ್ಲ, ಸೊಸೆ ಸೇರಲ್ಲ, ಯಾರೂ ಸೇರಲ್ಲ.
ಪ್ರತಿ ಹೆಜ್ಜೆ ಹೆಜ್ಜೆಗೂ ಆಗಾಗ ಆಗಾಗ ಸ್ಟ್ರೈಕ್ಗಳು ಮಾಡಿ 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 ನಾವು ಪಡ್ಕೊಂಡಿರೋದು ಇದನ್ನು ಪಡ್ಕೋತೀವಿ, ಬಿಡೋದಂತೂ ಇಲ್ಲ. ಅಷ್ಟೊತ್ತಿಗೆ ಯಾರು ಇರ್ತೀವೋ ಯಾರಿಲ್ಲ ಗೊತ್ತಿಲ್ಲ, ಇರೋರಂತೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಸತ್ತೋದವ್ರು ಈಗ ಸತ್ತೋಗೋರೋ ಅಂಥವ್ರಿಗೆ ಇರುವಂಥವ್ರಿಗೆ ಖಂಡಿತ ಇದನ್ನು ಸರ್ಕಾರ ಕೊಡಲೇಬೇಕು. ನೀವು ಎಲ್ಲ ಸಹಕಾರ ಕೊಡಬೇಕು ಅಂತ ನಾವು ನಂಬಿರ್ತೀವಿ ಸರ್.